ನಮಸ್ಕಾರ ರೀ ಎಲ್ಲ ಗೇಮರ್ ಮಂದಿಗೆ, welcome back to the new video. So ನನ್ನ ಲಾಸ್ಟ್ ವಿಡಿಯೋ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಸೊ ನಾವು Supermarket simulator game ಆಡಿದ್ವಲ್ಲ, ಸೂಪರ್ ಮಾರ್ಕೆಟ್ ನಮ್ದು ಓನ್ ಸೂಪರ್ ಮಾರ್ಕೆಟ್ ಬಿಲ್ಡ್ ಮಾಡಿದ್ವಲ್ಲ,
ಓ ಭ್ರಮೆ.
ಸೊ ಆ ಒಂದು ವಿಡಿಯೋ part 2 video ಇದಾಗಿರುತ್ತೆ. So welcome to the back, welcome to the back
ಥು, ಥು, ಥು.
ಅಲ್ಲ, welcome back to the video.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸೊ ಬನ್ನಿ, ನಮ್ಮ ಸೂಪರ್ ಮಾರ್ಕೆಟ್ ಏನಾಗಿದೆ ಅಂತ ನಾವು ಕಂಟಿನ್ಯೂಷನ್ ಮಾಡುವ. ಸೊ ಬನ್ನಿ ನೋಡುವ. ಸೊ ನೋಡ್ತಾ ಇರ್ಬೋದು, ನಾವು ಡೇ 2 ಅಲ್ಲಿ ಇಷ್ಟಿಷ್ಟೆಲ್ಲ ಸ್ಪೆಂಡ್ ಮಾಡಿದ್ವಿ, ಇಷ್ಟಿಷ್ಟೆಲ್ಲ ಉಳಿದಿತ್ತು. 18 ಕಸ್ಟಮರ್ಗೆ ನಾವು ಡೇ 2 ಅಲ್ಲಿ, ಡೇ 1 ಅಲ್ಲಿ ಸೇಲ್ಸ್ ಮಾಡಿ ಸೊ 738 ರೂಪಾಯಿ ನಾವು ಪ್ರಾಫಿಟ್ಟು, ಅಂದರೆ 738 ನಮಗೆ ಬ್ಯಾಲೆನ್ಸ್ ಇದೆ. ಸೊ 574 ರೂಪಾಯಿ ಪ್ರಾಫಿಟ್ ಆಗಿತ್ತು. ಸೊ ಬನ್ನಿ ನೋಡುವ ನೆಕ್ಸ್ಟ್ ಏನಾಗುತ್ತೆ. Continue, okay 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 continue. Okay, ಇವಾಗ ನಮ್ಮ ಹತ್ರ ಈಗ ನೈಟ್ ಆಗಿರೋದ್ರಿಂದ ಕಸ್ಟಮರ್ಸ್ ಯಾರು ಇಲ್ಲ, ಸ್ವಲ್ಪ ಉಳಿದಿದೆ. ಸೊ ಇದಿಷ್ಟು ಉಳಿದಿದೆ, ಇದನ್ನು ಕೆಳಗಡೆನೆ ಹಾಕುವ. ಓಕೆ, ಇದೇನು ಗುರು ಬರೋದೇ ಅಲ್ವಾ? ಓಕೆ, ಅವರೆಲ್ಲ ಸೇಲ್ ಆಗ್ಬೇಕು ಅನ್ಸುತ್ತೆ. ಓಕೆ, ಇರಲಿ. ಸೊ ನಾವೀಗ ಸ್ವಲ್ಪ ಬೈ ಮಾಡಬೇಕು, ಸ್ವಲ್ಪ ಏನಿಲ್ಲ ಐಟಮ್ ಏನಂದ್ರೆ ಏನೂ ಇಲ್ಲ, ಸ್ವಲ್ಪ ಬೈ ಮಾಡುವ ಬನ್ನಿ. ಸೊ ಇದನ್ನು ಅನ್ಲಾಕ್ ಮಾಡೋದು ಹೇಗೆ ಗೈಸ್? ಫರ್ನಿಚರ್ಸು ಇವೆಲ್ಲ ಫರ್ನಿಚರ್ಸ್ ಎಲ್ಲ ಇದ್ದಾವೆ, ಬೇಕಂದ್ರೆ ತಗೋಬೋದು. ಫರ್ನಿಚರ್ಸ್ ಕೂಡ ನಮಗೆ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ಫರ್ನಿಚರ್ಸ್ ಏನೋ. ಓಕೆ, ಆಲ್. ಇವಾಗ ಎಲ್ಲದನ್ನೂ ಎರಡೆರಡು ಪ್ಯಾಕೇಜ್ ತಗೊಳವ, ಎರಡು ಕ್ವಾಂಟಿಟಿ. ಇದು ಸ್ವಲ್ಪ ಇದೆ, ಸೊ ಇದು ಒಂದೇ ಡಾಲರ್ ಒಂದೇ ಇದ್ರ ಬರಲಿ, ಇದು ಎರಡು ಇರಲಿ, ಇದು ಎರಡು ಇರಲಿ. Okay, buy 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 buy. Okay, $109 ಆಯಿತು. ಈಗ ಸ್ಕಿಪ್ ಮಾಡುವ ಮಾರ್ನಿಂಗ್ನ. ಮಾರ್ನಿಂಗ್ ಸ್ಕಿಪ್ ಆಯಿತು. ಸೊ ನಮ್ಮದು ಪ್ರಾಡಕ್ಟ್ ಇನ್ನು 28 ಸೆಕೆಂಡಲ್ಲಿ ಬರುತ್ತಂತೆ. ಸೊ ಮಾರ್ನಿಂಗ್ ಆಯಿತು, ಡೇಟು 6 ಗಂಟೆ 40 ನಿಮಿಷ ಆಯಿತು. ನೋಡಿಲಿ, ನಿಮಿಷ ಅನ್ನೋದು ಸೆಕೆಂಡ್ ಲೆಕ್ಕದಲ್ಲಿ ಓಡ್ತಾ ಇದೆ. 7 ಗಂಟೆ 15 ನಿಮಿಷ, 20, 25 ನಿಮಿಷ, 30 ನಿಮಿಷ. ವಾ, ಓಕೆ, 8 ಸೆಕೆಂಡ್ 7 ಸೆಕೆಂಡ್ ಇದೆ. ಬರಲಿ ಬೇಗ ಪ್ಯಾಕೇಜ್ ಉದುರ್ಲಿ ಮೇಗಳಿಂದ. ಓಕೆ ಓಕೆ ಓಕೆ, ಎಲ್ಲ ಕಾಯ್ತಾ ಇದ್ದಾರೆ. ಸೊ ಅಣ್ಣಂಗೆ ಹಾಂ ಪ್ರಾಡಕ್ಟ್ ಡೆಲಿವರ್ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ. ಓಕೆ, ಓಪನ್ ಪ್ಲೇಸ್. ಓಕೆನಾ, ಅದು $5 ಕರೆಕ್ಟಾಗಿ ನೀವು ಒಂದು ಸತಿ ಪ್ರೈಸ್ ಸೆಟ್ ಮಾಡಿಬಿಟ್ರೆ ಪದೇ ಪದೇ ಅದು ಕೇಳಲ್ಲ, ಒಂದು ಸತಿ ಅಷ್ಟೇ ಕೇಳೋದು. Okay, open. So ಇದೇನು ಗುರು ಬೇರೆದ ಅದೇನಾ? ಅಂದರೆ ನಾನು ಎರಡು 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 ಪ್ಲೇಸ್ ಮಾಡಿದ್ನಲ್ವಾ. ಓಕೆ, ಥ್ರೋ. ಸೊ ಇನ್ನೊಂದು ಸೆಕೆಂಡ್, ಬೇಗ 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 ಬರಲಿ ಅಂತ. ಓಪನ್. ಸೊ ಇದನ್ನು ಕೆಳಗಡೆ ಸೆಟ್ ಮಾಡುವ. ಬೇಗ ಒಂದು ಬೇಗ ಬೇಗ ಖಾಲಿ ಆಗುತ್ತೆ. ಈಗೆಲ್ಲ ತಗೊಂಡಿದ್ದಾರೆ, ನಾವು ಇನ್ನೇನು ಬಿಲ್ ಮಾಡ್ಬೇಕಷ್ಟೇ. ಸೊ ಇದನ್ನು ಒಂದು ನಿಮಿಷ ಬೇಕು ಬರೋದಕ್ಕೆ. ಈಗೆಲ್ಲ ಬಿಲ್ ಮಾಡಿ ಕಳ್ಸ್ಕೊಂಡು ಬರ್ರಿ ಇವ್ರನ್ನೆಲ್ಲ. ಸೊ ಓಕೆ, $6. ಅಕ್ಕ, ನೀವು ಎಲ್ಲ ಕಾರ್ಡ್ ಕೊಟ್ಬಿಟ್ರೆ ಉತ್ತಮ, ನೀವು ಹುಡುಕಬೇಕು. ಇವರೇ ಅಣ್ಣ ಅನ್ಸುತ್ತೆ. ನಿನ್ನೆ ತಗೊಂಡಿದ್ದು ಇವರ. ನಿನ್ನೆ ನಾವು ನೋಡಲಿಲ್ವಲ್ಲ, ಆ ವಿಡಿಯೋ ಇತ್ತದು, ಅದ್ರ ಇದಕ್ಕೂ ಕಂಟಿನ್ಯೂಷನ್ ಇಲ್ಲ, ಬೇಡ ಬಿಡಿ. $27 ಚೇಂಜ್ ಕೊಡ್ಬೇಕು ಇವರಿಗೆ. ಸೊ ಇವತ್ತು ಅವರೇ ಸುತ್ತೆ ನಮ್ಮ ತಗೊಂಡಿದ್ದು, ಎಷ್ಟು ತಗೊಂಡ್ರೋ ಗೊತ್ತಿಲ್ಲ ನನಗೆ, ಕರೆಕ್ಟಾಗಿ ನೋಡಲಿಲ್ಲ. ಓಕೆ, $5 ಚೇಂಜು, ಇನ್ನು $5 ಕೊಡಬೇಕು. ಓಕೆ, $15 ಚೇಂಜ್, $25 ಚೇಂಜು, ಇನ್ನೆಷ್ಟು? $5 ಚೇಂಜು. ಓಕೆ, $15. ಓಕೆ, ಹೋಗಿ ಬನ್ನಿ, ಒಳ್ಳೇದಾಗಲಿ. $15, $25 ಚೇಂಜು. ಓಕೆ, $15. ಓಕೆ, ಸರಿ ಆಯ್ತು ಅಣ್ಣ, ಹೋಗಿ ಬನ್ನಿ ಅಣ್ಣ. ಓಕೆ, $12, $3 ಚೇಂಜು. Take it, ಹೋಗಿ ಬನ್ನಿ. $23, 23. ಓಕೆ, ಸೊ ಹೋಗಿ ಬನ್ನಿ ಅಣ್ಣ. ಸೊ ನಮ್ಮ ಇಲ್ಲೊಂದು ಪ್ರಾಡಕ್ಟ್ ಬಂದಿದೆ, ಅದನ್ನು ಪ್ಲೇಸ್ ಮಾಡಬೇಕು. ಎರಡು ಪ್ರಾಡಕ್ಟ್ ಕೂಡ ಬಂದಿದೆ, ರಿಸೀವ್ ಆಗಿದೆ. ಸೊ ಏನು ಗುರು, ಎಲ್ಲ ಖಾಲಿ ಮಾಡಿದ್ದಾರೆ ಆಲ್ರೆಡಿ. ಓಕೆ, ಓ ಇನ್ನೂ 4 ಐಟಮ್ ಇದೆಯಾ ಬಾಕ್ಸಲ್ಲಿ? ಪ್ಲೇಸ್. ಓಕೆ, ಆಯಿಲ್ ಸ್ವಲ್ಪ ಜಾಸ್ತಿ ಬರ್ತಾವಲ್ವಾ, ಹಾಗಾಗಿ. ಓಪನ್. ಇದು ಕೂಡ ಆಯಿಲ್ವಾ? Oil. So place. So oil ಏನೋ ಮಿಕ್ಕಿದ್ದು, ಇವು ಇನ್ನೂ ಎರಡು ಬಂದಿದ್ದವರು. Okay, open. ಏಯ್ ಕೆಳಗಡೆ, ಏಯ್ ಥ್ರೋ ಮಾಡಿಬಿಟ್ಟಿದ್ರು. Okay, place. Okay, ಇದು ಥ್ರೋ. ಓಕೆ, ಇವರೆಲ್ಲ ಇದ್ದಾರೆ, ಇವ್ರನ್ನೆಲ್ಲ ಕಳಿಸ್ಬೇಕು ಗುರು ಈಗ. ಓಕೆ, $11, $1 ಚೇಂಜು ಇರಲಿ, ಹೋಗಿ ಬನ್ನಿ. ಥೋ, $6. ಓಕೆ, 24. ಓಕೆ, ಲೆವೆಲ್ 5 ಈಗ ಲೆವೆಲ್ 5ಗೆ ಬಂದ್ವಿ. ಸೊ ಓಕೆ, $20, 20. ಓಕೆ, ಹೋಗಿ ಬನ್ನಿ, ಒಳ್ಳೇದಾಗಲಿ.
$10. ನಾನೀಗ $3 ಚೇಂಜ್ ಕೊಡಬೇಕು. ಎಲ್ಲಿ ಗುರು? 1, 2, 3. ಹೋಗಿ ಬನ್ನಿ ಒಳದಲ್ಲಿ. ಇವಾಗ ನೈಟ್ ಆಗಿದೆ, ಯಾರು ಕಸ್ಟಮರ್ಸ್ ಬರ್ತಾ ಇಲ್ಲ ಅಷ್ಟು. ಇನ್ನು ಎಷ್ಟು ಡಾಲರ್? $13 ಕೊಡ್ಬೇಕಾ? 1, 2, 3. ಹೋಗಿ ಬನ್ನಿ. ಓಕೆ, $5 ಕರೆಕ್ಟ್ ಆಯ್ತು ಅಕ್ಕ, ಹೋಗಿ ಬನ್ನಿ. ಇವ್ರನ್ನ ಕಳಿಸಿದ್ರೆ ನಮಗೆ ಬೆಳಕರಿಯೋದು, ಇಲ್ಲಾಂದರೆ ಬೆಳಕರಿಯಲ್ಲ. $26, ಇಪ್ಪತ್ತ ಅಲ್ಲ ಅಲ್ಲ, $9 ಕೊಡ್ಬೇಕು ನಾವು. 9, $10 ತಾಳು. ಹೋಗಿ ಹೋಗಿ ಹೋಗಿ, ಓಡಿ ಓಡಿ ಓಡಿ, ಬೇಗ ಓಡಿ. $29 ಕೊಡ್ಬೇಕು. ಹೋಗಿ. 1, 2, 3, take it, go. Okay, day 2 ಕೂಡ ಕಂಪ್ಲೀಟ್ ಆಯಿತು. ಈಗ ಡೇ 3, ಡೇ 2 ಕಂಪ್ಲೀಟ್ ಆಯಿತು. ಕಂಟಿನ್ಯೂ ಮಾಡುವ, ಇನ್ನೊಂದು ಡೇ ಮಾಡುವ. ಸೊ ಇವಾಗ ನಾವು ಮಾರ್ನಿಂಗ್ ಆಗೋಕ್ಕಿಂತ ಮುಂಚೆ ನಾವೀಗ ಸ್ವಲ್ಪ ಅದು ಇದು ಪರ್ಚೇಸಿಂಗ್ ಮಾಡಬೇಕು. ಸೊ ಯಾಕಂದರೆ ಇಲ್ಲಿ ಶೆಲ್ಫ್ ಕೂಡ ನಮಗೆ ಶಾರ್ಟೇಜ್ ಆಗ್ತಾ ಇದೆ. ಶೆಲ್ಫ್ ಬೇಕು, ಇನ್ನೊಂದು ಶೆಲ್ಫ್ ತಂದು ನಾವು ಶೆಲ್ಫ್ ಮಾಡ್ಕೋಬೇಕು. ಓಕೆ, ಫರ್ನಿಚರ್ಸಲ್ಲಿ ಏನು ಮಾಡುವ? ಶೆಲ್ಫ್ ಶೆಲ್ಫ್ ಶೆಲ್ಫ್, ಬಿಗ್ ಶೆಲ್ಫ್ ತಗೊಳುವ. ಶೆಲ್ಫು ಇದು $200 ಅಂತೆ. ಒಂದು ಚಿಕ್ಕ ಶೆಲ್ಫ್ ನಮ್ಮ ಹತ್ರ ಇದೆಯಲ್ಲ, ಅದು $200 ಅಂತೆ. ಬಿಗ್ ಶೆಲ್ಫ್ ಆದರೆ $400 ಅಂತೆ. ಬಿಗ್ ಶೆಲ್ಫ್ನೇ ತಗೊಳುವ, ಒಂದು ತಾಳುವ. Okay, by. ಆಮೇಲೆ ನಮಗೀಗ ಶೆಲ್ಫ್ ಒಂದೇ ಇದ್ದರೆ ಅನುಕೂಲ ಅಲ್ಲ, ಈಗ ಇವೆಲ್ಲ ಬೇಕಲ್ವಾ? ಇದು ಹೆಂಗೆ ಅನ್ಲಾಕ್ ಮಾಡೋದು? ಇದು ಹೆಂಗೆ ಅನ್ಲಾಕ್ ಮಾಡೋದು? ಇಲ್ಲಿ $20 ಕೊಟ್ಟು ಪರ್ಚೇಸ್ ಮಾಡಬೇಕು. ಅದು ಕೂಡ ಪರ್ಚೇಸ್ ಆಯಿತು. ಈಗ ಲೆವೆಲ್ 6 ಇದು ಕೂಡ ಪರ್ಚೇಸ್ ಮಾಡುವ. ಸೊ ಈಗ ಲೆವೆಲ್ 6ಗೆ ಇವೆಲ್ಲ ಮತ್ತು ಪರ್ಚೇಸಿಂಗು. ಓಕೆ, ಇರಲಿ. ಸೊ ಈಗ ರೂಮ್ ಕೂಡ ದೊಡ್ಡದಾಗಿ ಮಾಡೋದು, ಸೆಕ್ಷನ್ 1 ಸೆಕ್ಷನ್ 2 ಆ ಥರ. ಓಕೆ, ಸರ್ವಿಸಸ್ಸು ಅವಶ್ಯಕತೆ ಇಲ್ಲ. ಅಯ್ಯೋ, ಸ್ಕ್ರೀನ್ ರೆಕಾರ್ಡ್ ಆಫ್ ಆಯಿತು, ಇರಲಿ. ಸ್ಟೋರು, ಇವಾಗ ಸ್ಟೋರಲ್ಲಿ ಪ್ರಾಡಕ್ಟ್ಸು. ಸೊ ಇವೆಲ್ಲ ಬರ್ತಾಯಿದೆ, ನೋಡ್ತಾ ಇರ್ಬೋದು ನೀವು. ಈಗ ಎಲ್ಲದನ್ನೂ ಒಂದೊಂದು ಕ್ವಾಂಟಿಟಿಯಲ್ಲಿ ಎಲ್ಲದನ್ನೂ ಬುಕ್ ಮಾಡುವ, ಒಂದೊಂದು ಕ್ವಾಂಟಿಟಿ. ಓಕೆ, ಅವನಾರು ಕರೀತಾ ಇದ್ದಾನೆ. Okay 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 okay, will take risk. ಏನಂತ ತಗೊಂಡೋಗರು? 1, 2, 3, ಇದೊಂದು 4, 5, 6, 7, 8, 9, 10, 150 ಆಯಿತು, 11, 12, 13, 14, 15, 16 ಪ್ರಾಡಕ್ಟ್ ಇದ್ದಾವೆ. 288 ಆಗಿದೆ. ಸೊ ಬೈ ಮಾಡುವ. Okay, by. So ಈ ಸಲ ಬಂದಿದೆಯಾ? ಶೆಲ್ಫ್ ಬಂದಿದೆಯಾ? ಓ, ನಮ್ಮ ಇವರು ಸೇಲ್ಸ್ಮ್ಯಾನ್ಸ್ಗಳು, ಒಂದು ಸೇಲ್ಸ್ಮ್ಯಾನ್ಸ್ ಇಟ್ಕೊಳವ. 5 ಡೇಗೆ 150 ರೂಪಾಯಿ ಅಂತೆ. 5 ದಿನಕ್ಕೆ 150 ರೂಪಾಯಿ ಅವರಿಗೆ ಸ್ಯಾಲ್ರಿ ಕೊಡಬೇಕು.
ಇಂಟರ್ನೆಟ್ ಕನೆಕ್ಷನ್ ಬೇಕಂತ ಇವರಿಗೆ. ಇವರಿಗೆ ಬೇಕಾಗಲ್ಲ ಇಂಟರ್ನೆಟ್. ಓಕೆ, ಬಂದ್ರಲ್ವಾ? ಈಗ ಅವರೆಲ್ಲ ನಮಗೇನು ಕಸ್ಟಮರ್ಸ್ನ ಮಾಡ್ತಾ ಕೊಡ್ತಾರೆ, ನಾವು ಮಿಕ್ಕಿದ್ನೆಲ್ಲ ಐಟಮ್ ಜೋಡಿಸ್ಕೊಳೋದು, ಶೆಲ್ಫ್ ಕ್ಲಿಯರ್ ಮಾಡ್ಕೊಳೋದು ಮಾಡ್ಬೋದು. ಸೊ ಅವರಿಗೆಲ್ಲ 5 ದಿನದ ಇದು ಕೊಟ್ಟಿದ್ದೀವಿ. ಈಗ ಇದನ್ನು ಶೆಲ್ಫಿಗೆ ಹಾಕಬೇಕು. ಸೊ ಇದೇನು ಗುರು, ಒಂದು ಸೇಲ್ ಆಗಿಲ್ವಾ ಇದು? ಯಾಕೆ ಅಂತ ಒಂದು ಸೇಲ್ ಆಗಿಲ್ಲ ಗೈಸ್ ಅದು? ಏನು ಗೈಸ್ ಇದು? ಥ್ರೋ ಪಾಸ್ಟಾ ಒಂದು ಸೇಲ್ ಆಗಿಲ್ಲ ಗೈಸ್. ಹಾಂ, ಇಲ್ಲ ಇಲ್ಲ, ಇವಾಗ ತಗೊಂಡು, ಇವಾಗ ತಗೊಂಡು, ಅಣ್ಣ ತಗೊಂಡ. ಓಕೆ, ಇಲ್ಲಿ ಪ್ಲೇಸ್ ಮಾಡುವ. ಶೆಲ್ಫು ಬರಲೇ ಇಲ್ಲ. ಬಂತು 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 ಗಾಯ್ಸ್, ಶೆಲ್ಫ್ ಬಂತು. ಥ್ರೋ. ಏನು ಬೇಕು ಗುರು ನಿನಗೆ? ನಿನಗೆ ಏನು ಬೇಕಪ್ಪ? ಬ್ರೆಡ್ಡು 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 ನೋಡ್ತೀನಿ ಬ್ರೆಡ್. ಓಕೆ, ಇದನ್ನು ಒಳಗಡೆ ಪ್ಲೇಸ್ ಮಾಡಬೇಕು. ಓಕೆ, ಇಲ್ಲಿಗೆ ರೊಟೇಟ್. ಸೊ ರೊಟೇಟ್. ಓಕೆ, ಏನಮ್ಮ? ಹಾಂ, ಏ ಇಲ್ಲೇನು ಮಾಡಿಲ್ಲ, ಅಲ್ಲಿ ಟಿವಿ ಆಫ್ ಆಗಿರ್ಬೇಕು ನೋಡು. ಸೊ ಬನ್ನಿ, ಇದನ್ನ ಆಫ್ ಮಾಡು ಅಂಕ. Open place. Okay, throw. So ಇನ್ನೊಂದು ಬಾಕ್ಸ್ ಇದೆ. ಓಕೆ, ಓಪನ್ ಮೇಲೆ ಪ್ಲೇಸ್. ಓಕೆ, ಥ್ರೋ. ಅಣ್ಣ ನಿಮಗೆ ಬ್ರೆಡ್ಡು ಸಿಲಿಕಾನ್ ಸೆಲ್ಸ್ಡ್ ಬ್ರೆಡ್ ಅಂತೆ. ಬ್ರೆಡ್ಡು ಬುಕ್ ಮಾಡಿದ್ನ, ಬ್ರೆಡ್ಡು ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ಬ್ರೆಡ್ ಬುಕ್ ಮಾಡಿದ್ದೆ ಗಾಯ್ಸ್, ಬರಬೇಕು ಅದೇನು. ಸೊ ಬ್ರೆಡ್ ಬರಲಿ, ಅವನಿಗೆ ಆಮೇಲೆ ಕೊಡುವ. ಸೊ ಸ್ಟೋರ್ ಲೆವೆಲ್ 50. ಬಂತ ಬ್ರೆಡ್ಡು? ಹಾಂ, ಇಲ್ಲ. ಓಕೆ, ಇಲ್ಲಿಡುವ, ಇಲ್ಲಿಡುವ, ಇಲ್ಲ ಪ್ಲೇಸ್. ಏನೋ ಇದ್ದಾವೆ. ಪ್ಲೇಸ್.
ಇಲ್ಲೇ ಕೆಳ ಥರ ಮಾಡಿರುವ ಅವನಿಗೆ ಕೊಡೋಕ್ಕೆ ಬಾಕ್ಸ್ ಬೇಕು, ಹಂಗಾಗಿ. ಓಕೆ, ಕಸ್ಟಮರ್ಸ್ ಯಾರೂ ಇಲ್ಲ ಗುರು. ಮಾರ್ನಿಂಗ್ ಸ್ಕಿಪ್ ಮಾಡುವ. ನಿಮಗೆ 132 ಸೆಕೆಂಡ್ ಏನೋ ಅನಿಸುತ್ತೆ ಒಂದು. ಇದು ಮುಗಿದ್ಮೇಲೆ ಒಂದು ಮತ್ತೆ ಸ್ಯಾಲ್ರಿ ಕೊಡ್ಬೇಕು ಅನ್ಸುತ್ತೆ I think. ಎಲ್ಲೋ ಯಾರೋ ಬಂದರು ಒಬ್ಬರು. ಸೊ ಇದೇನು ಗುರು, ಇದೇನು ಗುರು, ಇಷ್ಟೊಂದು ಬುಕ್ ಮಾಡಿದ್ನ ಇದನ್ನು ತಗೊಂತಾನೆ ಇಲ್ಲ ಯಾರು ಅಷ್ಟೊಂದು. ಇಷ್ಟೊಂದು ಬುಕ್ ಮಾಡಿದ್ನ ಇದನ್ನ ಯಾರು ಅಷ್ಟೊಂದು ತಗೊಂತಾನೆ ಇಲ್ಲ. ಇದನ್ನ ಮತ್ತೆ ಸತಿ ಬುಕ್ ಮಾಡೋದೇ ಬೇಡ, ಕೆಳಗಡೆ ಇಡ್ತೀನಿ. ಓಕೆ, ಲೆವೆಲ್ ಮತ್ತೊಂದು ಕಂಪ್ಲೀಟ್ ಆಗಿದೆ, ಲೆವೆಲ್ 6 ಇವಾಗ. ಸೊ ಓಕೆ, ಇದು ಸ್ಟೋರ್ ರೂಮ್ ಓಪನ್ ಮಾಡೋದಿತ್ತಲ್ಲ, ಇದು ಬಿಸಾಕ್ ಬರಬೇಕು. ಓಕೆ, ಬಿಸಾಕ್ ಹೊತ್ತರು ಇರಲಿ, ಅವೆಲ್ಲ ಆಮೇಲೆ ಇದು ಮಾಡೋಕ್ಕೆ ಬೇಕು. Unlock by purchasing in PC at level 3. Okay, furnitures ಅಲ್ಲ. ಓಕೆ ಓಕೆ, ಏನು ಗುರುವೆ, ಎಲ್ಲಿ ಪರ್ಚೇಸ್ ಮಾಡೋದು? Purchases, okay, banks, free cash, energy. So ಅದಿರಲಿ. So ಇವತ್ತಿನ ಮರ್ನಿಂಗ್ಸು $555 ತನಕ ಆಗಿದೆ. ಸೊ ಇನ್ನೂ ಕೂಡ ಪ್ಯಾಕೇಜಸ್ ಬರೋದ್ರಲ್ಲೇ ಇದೆ ನೋಡಿ, ಎಲ್ಲ ಎರಡು ಪ್ಯಾಕೇಜ್ ಬಂದಿದೆ. ಸೊ ಇನ್ನೂ ಪ್ಯಾಕೇಜಸ್ ಬರೋದ್ರಲ್ಲಿದೆ. ಸೊ ಮುಂದಿನ ಪ್ಯಾಕೇಜಸ್ ಎಲ್ಲ ಈ ಶೆಲ್ಫಿಗೆ ಜೋಡಿಸ್ಬೇಕು. ಈ ಶೆಲ್ಫಿಗೆ ನಾಳೆಯ ವಿಡಿಯೋದಲ್ಲಿ ಜೋಡಿಸುವ. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಇದು ನೆಕ್ಸ್ಟ್ ಪಾರ್ಟಲ್ಲಿ. ಸೊ ಅದು ಆಫ್ ಆಯಿತು ಮೊಬೈಲು. ನೆಕ್ಸ್ಟ್ ಪಾರ್ಟಲ್ಲಿ ಸಿಗುವ. ಆಲ್ಮೋಸ್ಟ್ ಮಿಸ್ ಮಾಡ್ಕೊಂಡು ಕಾಯ್ತಾ ಇರಿ. Okay friends, bye.